Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ರಿಗೂ ಮುಂಜಾನೆ ಶುಭೋದಯ ಸ್ನೇಹಿತರೆ. ಎಲ್ಲರದು ಟೀ ಕಾಫಿ ಆಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇದು ವಿಡಿಯೋ ಬಂದುಬಿಟ್ಟು ಸ್ನೇಹಿತರೆ ಮಂಗಳವಾರದ್ದು ವಿಡಿಯೋ ಆಗಿರುತ್ತೆ. ಮಂಗಳವಾರ ಅಂದರೆ ಸೋಮವಾರ ಮಂಗಳವಾರದೆಲ್ಲ ಸ್ವಲ್ಪ ಕಲಸಿ ಮಿಕ್ಸ್ ಇದೆ ಸ್ನೇಹಿತರೆ. ಹಾಗೆಯೇ ಹಸ್ಬೆಂಡ್ ಊರಿಗೆ ಹೋಗಿದ್ರಲ್ಲ, ಊರಿಂದ ಬಂದ ನಂತರದಲ್ಲಿ ಬೆಳಗ್ಗೆನೇ ಬೇಗ ಬಂದಿರ್ತಾರೆ ಬಸ್ಸಲ್ಲಿ. ಸ್ವಲ್ಪ ಕಾಫಿ ಬೇಕು ಅಂತ ಕೇಳಿದ್ರು, ಹಾಗಾಗಿ ಅವ್ರಿಗೆ ಒಂದು ಕಪ್ ಕಾಫಿ ಸ್ನೇಹಿತರೆ, ಬಿಸಿ ಬಿಸಿಯಾಗಿ ಒಂದು ಕಪ್ ಕಾಫಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವ. ಹಾಗಾಗಿ ನಂತರದಲ್ಲಿ ಮಗ ಎದ್ದಿದ ತಕ್ಷಣವೇ ಎಳ್ನೀರು ಚೀಲದಲ್ಲಿ ತೊಗೊಂಡು ಬಂದಿರೋದೆಲ್ಲ ನೋಡಿದ್ನಲ್ವ, ಹಾಗಾಗಿ ಎದ್ದಿದ ತಕ್ಷಣವೇ ಫಸ್ಟು ಪಪ್ಪ ಎಳ್ನೀರು ಕಟ್ ಮಾಡಿಕೊಡು ಅಂತೇಳಿ ಕೂತ್ಕೊಂಡಿದ್ದ. ಹಾಗಾಗಿ ಕಟ್ ಮಾಡಿಕೊಡ್ತಿದ್ದಾರೆ ಸ್ನೇಹಿತರೆ. ತುಂಬಾ ಇಷ್ಟಪಡ್ತಿರ್ತಾರೆ ಎಳ್ನೀರು ಅಂತಂದರೆ, ಆದರೆ ನಮಗೆ ದೂರ ಅಲ್ಲ, ಹಾಗಾಗಿ ಸ್ವಲ್ಪ ತೊಗೊಂಡು ಬರೋದೇ ಕಷ್ಟ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಂತರದಲ್ಲಿ ನನಗೂ ಒಂದು ಎಳ್ನೀರನ್ನು ಕಟ್ ಮಾಡಿಕೊಟ್ರು. ನಾನು ಈ ರೀತಿಯಾಗಿ ಇದರಲ್ಲಿ ಹಾಕ್ಕೊಂಡು ಕುಡಿತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ಎಳ್ನೀರು ಏನಿರುತ್ತಲ್ಲ ಅದರಲ್ಲೇ ಕುಡಿಯೋದು ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಅದ್ರ ಮೈ ಮೇಲೆಲ್ಲ ಚೆಲ್ಕೊಳ್ತೀವಿ ಅನ್ನೋದು ಒಂದು ಇದಕ್ಕೋಸ್ಕರ ಈ ರೀತಿಯಾಗಿ ಕುಡಿತಿರ್ತೀವಿ. ಹಾಗೆ ಅದು ಎಳ್ನೀರಿನ ಗಂಜಿ ಎಲ್ಲ ಇರುತ್ತಲ್ಲ, ಅದು ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ಎಳ್ನೀರು. ಖಾಲಿ ಹೊಟ್ಟೆಲಿ ಕುಡಿಬಾರ್ದು ಅಂತ ಕೆಲವು ಜನ ಹೇಳ್ತಾರೆ. ಕೆಲವು ಜನ ಏನು ಹೇಳ್ತಾರೆ, ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಆರೋಗ್ಯ ತುಂಬಾ ಒಳ್ಳೆಯದು ಅಂತ ಕೆಲವ್ರು ಹೇಳ್ತಾರೆ. ಹಾಗಾಗಿ ಯಾವ್ದು ಸರಿನಾ ಯಾವ್ದು ತಪ್ಪು ಗೊತ್ತಿಲ್ಲ, ಒಟ್ಟಿನಲ್ಲಿ ಕುಡಿಬೇಕು, ಕುಡಿಯೋದು ಅಷ್ಟೇ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಪಲಾವ್ ರೆಸಿಪಿ ಮಾಡೋದನ್ನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದಕ್ಕೆ ಬಂದುಬಿಟ್ಟು ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಾಗೆಯೇ ಅದ್ರ ಜೊತೆಗೆ ತೆಂಗಿನಕಾಯಿ ತುರಿ ಸ್ನೇಹಿತರೆ. ಅದು ಆಗಿದ ನಂತರ ಬೇಕಂದ್ರೆ ನಿಮಗೆ ಇತ್ತು ಮನೇಲಿ ಅಂತಂದರೆ ಪುದೀನ ಸೊಪ್ಪು ಸೇರಿಸ್ಕೊಳ್ಳಿ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಸೇರಿಸ್ಕೊಂಡಿಲ್ಲ ಅಷ್ಟೇ. ಪುದೀನ ಹಾಕ್ಕೊಳ್ಳೋದ್ರಿಂದನೂ ತುಂಬಾ ಒಳ್ಳೆಯದು. ನಂತರದಲ್ಲಿ ಚಕ್ಕೆ ಮಸಾಲೆ ಏನು ಬರ್ತಾರ, ಲವಂಗ, ಚಕ್ಕೆ, ಗಸಗಸೆ ಇದೆಲ್ಲ ಸೇರಿಸ್ಕೊಳ್ಳಿ, ಅದನ್ನು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಒಂದು ಏಲಕ್ಕಿ ಸೇರಿಸ್ಕೊಳ್ಳೋದ್ರಿಂದ ಅದು ಒಂಥರ ಪಲಾವನ್ನು ತುಂಬಾ ರುಚಿಯಾಗಿ ಬರುತ್ತೆ. ನಂತರದಲ್ಲಿ ಅದ್ರ ಪರಿಮಳನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಟೊಮೊಟೊ ಸ್ವಲ್ಪ ಹೆಚ್ಚಿಗೆ ತೊಗೊಂಡು ಬಂದಿದ್ರಲ್ಲ, ಹಾಗಾಗಿ ಇದ್ದಾವೆ ಅಂತೇಳಿ ಒಂದೆರಡು ಟೊಮೊಟೊ ಹಾಕ್ಕೊಳ್ತಿದ್ದೀನಿ ಸ್ನೇಹಿತರೆ. ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಕೊತ್ತಂಬರಿ ನೋಡಿ ಊರಿಂದ ತೊಗೊಂಡು ಬಂದಿದ್ದು, ಮಾಮ ಅವರು ಕೊಟ್ಟು ಕಳಿಸಿದ್ರು, ಹೊಲದಲ್ಲಿ ಹಾಕಿದಾರಂತೆ, ಹಾಗಾಗಿ ಕಳಿಸಿದ್ರಲ್ವ, ಅದನ್ನೇ ನನಗೆ ತುಂಬ ಇಷ್ಟ ಅವೆಲ್ಲ, ಹಾಗಾಗಿ ಹೆಚ್ಚಿಗೆನೇ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ನೋಡಿ ಇಲ್ಲಿ ಚಕ್ಕೆ, ಲವಂಗ, ಗಸಗಸೆ ಎಲ್ಲದನ್ನು ಸೇರಿಸ್ಕೊಂಡಿದ್ದೀನಿ, ಏಲಕ್ಕಿ ಎಲ್ಲ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಂಬರೋಣ ಸ್ನೇಹಿತರೆ. ಅದು ಪೇಸ್ಟನ್ನು ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಬಂದಿತ್ತು. ಈಗ ಒಂದು ನಾವು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಾನಿಲ್ಲಿ ಬಂದುಬಿಟ್ಟು ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು ಅದಕ್ಕೆ ಏನು ಪಲಾವ್ ಎಲೆ ಅದೆಲ್ಲ ಬರುತ್ತಲ್ಲ ಎಲ್ಲದನ್ನು ಹಾಕ್ಕೊಳ್ಳೋಗಿದ್ರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನಂತರದಲ್ಲಿ ಬಂದುಬಿಟ್ಟು ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ, ಫ್ರೆಶ್ ಆಗಿರೋದಿತ್ತಲ್ಲ ಹಾಗಾಗಿ ಅದು ಎಲ್ಲ ಸ್ವಲ್ಪ ಇದಾಗಿದ್ದ ನಂತರದಲ್ಲಿ ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ನಂತರದಲ್ಲಿ ಟೊಮೊಟೊನು ಸೇರಿಸ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಅದೆಲ್ಲ ಫ್ರೈ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ನಾನು ಕಾಬೂಲ್ ಕಡಲೆ ಹಾಗೂ ಬಟಾಣಿ ಕಾಳು, ಒಣ ಕಾಳನ್ನು ನೆನೆ ಇಟ್ಟಿದ್ದೆ ಸ್ನೇಹಿತರೆ. ರಾತ್ರಿ ನೆನೆ ಇಟ್ಟರೆ ಬೆಳಗ್ಗೆ ತಿಂಡಿ ಟೈಮಿಗೆ ಕರೆಕ್ಟಾಗಿರುತ್ತೆ. ಹಾಗಾಗಿ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಆಗಿದ್ದಾದಮೇಲೆ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಮುಂಚೆನೇ ಸೇರಿಸ್ಕೊಂಡಿಲ್ಲ, ನೀವು ಮುಂಚೆ ಆದರೂ ಸೇರಿಸ್ಕೊಳ್ಬೋದು, ನಂತರ ಆದ್ರೂ ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಎಲ್ಲ ಫ್ರೈ ಮಾಡ್ಕೊಳ್ಬೇಕು. ಈ ಕಾಳುಗಳೆಲ್ಲ ಏನಂದರೆ ನಾವು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ, ಹಾಗಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ತರಕಾರಿ ಎಲ್ಲ ಸೇರಿಸ್ಕೊಂಡಿದ್ದೀನಿ ನೋಡಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಎಲ್ಲ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇರುತ್ತಲ್ವ, ಅಷ್ಟರಲ್ಲಿ ಒಂದೆರಡು ಕಪ್ಪು ನಮಗೆ ಎಷ್ಟು ಬೇಕು ಅಷ್ಟು, ನಾವು ಎಷ್ಟು ಇದರಲ್ಲಿ ಮಾಡ್ತೀವಲ್ಲ ಅಷ್ಟು ಕ್ವಾಂಟಿಟಿಯಲ್ಲಿ. ನಮಗೊಂದು ಗ್ಲಾಸ್ ಅಂದರೆ ಒಂದು ಗ್ಲಾಸ್, ಎರಡು ಗ್ಲಾಸ್ ಅಂದರೆ ಎರಡು ಗ್ಲಾಸು. ನಾನಿಲ್ಲಿ ಎರಡು ಕಪ್ಪಿಂದು ಮಾಡಿದ್ದೀನಿ ಸ್ನೇಹಿತರೆ, ಎರಡು ಗ್ಲಾಸಿಂದು. ಹಾಗಾಗಿ ಅಕ್ಕಿಯನ್ನು ಚೆನ್ನಾಗಿ ಒಂದೆರಡು ಮೂರು ಸಲ ತೊಳ್ಕೊಳ್ಬೇಕು ನೀರಿಂದ. ತೊಳ್ಕೊಂಡು ಅಕ್ಕಿಯನ್ನು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಇದು ಏನು ಮಸಾಲೆ ಇದು ರುಬ್ಕೊಂಡಿರ್ತೀವಲ್ಲ ಅದನ್ನು ಮುಂಚೆನೇ ಹಾಕ್ತಾರೆ. ಕೆಲವೊಬ್ಬರು ಅಕ್ಕಿ ಎಲ್ಲ ಸೇರಿಸಿ ನಂತರದಲ್ಲಿ ಹಾಕ್ತಾರೆ ಸ್ನೇಹಿತರೆ. ನಾವು ಇದೇ ರೀತಿಯೇ ಮಾಡೋದು, ನಮ್ಮ ಅತ್ತೆ ಇದೇ ಇದೇ ರೀತಿ ಮಾಡ್ತಾಯಿದ್ರಲ್ವ, ಹಾಗಾಗಿ ನಾನು ಯಾವ ರೀತಿ ಮಾಡ್ತಿರಲ್ಲ ಅದೇ ರೀತಿ ನನಗೆ ಬಂದಿದೆ. ಹಾಗಾಗಿ ನಾನು ಇದೇ ರೀತಿ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಇದನ್ನು ತುಂಬಾ ಚೆನ್ನಾಗೈತಿ. ಮಸಾಲೆ ಇದು ಹಾಕಿದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನೋಡಿ ಸ್ನೇಹಿತರೆ. ತಳತ್ತಾ ಇರುತ್ತೆ, ಯಾಕಂದರೆ ಮಸಾಲೆ ಅಕ್ಕಿ ಹಾಕಿರ್ತೀವಲ್ಲ, ಹಾಗಾಗಿ ಬಿಡದೇನೆ ಸ್ವಲ್ಪ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ನಂತರದಲ್ಲಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ನೀರು ಸೇರಿಸ್ಕೊಂಡು, ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಸಾಲ್ಟೆಲ್ಲ ಸೇರಿಸ್ಕೊಂಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ವಿ ಅಂದರೆ ಪಲಾವು ಸೂಪರಾಗಿರೋವಂಥದ್ದು ರೆಡಿಯಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಇನ್ನೊಂದೇನಪ್ಪ ಅಂದರೆ ಕಾಬೂಲ್ ಕಡಲೆ ಎಲ್ಲ ಹಾಕಿರ್ತೀವಲ್ಲ, ಸಖತ್ತಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಮೊಸರು ಬಜ್ಜಿ ಇರಲಿಲ್ಲ ಅಂದರೆ ಹೇಗೆ ಹೇಳಿ ಸ್ನೇಹಿತರೆ. ಹಾಗಾಗಿ ಒಂದು ಈರುಳ್ಳಿ, ಒಂದು ಅರ್ಧ ಟೊಮೊಟೊ, ಹಾಗೆ ಒಂದೇ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸ್ಬಿಟ್ಟು ಸ್ವಲ್ಪ ಅದಕ್ಕೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋದು ಒಳ್ಳೆಯದು. ಹಾಗಾಗಿ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗೆಲ್ಲ ಕಲಸ್ಕೊಳ್ಳೋಣ. ನಂತರದಲ್ಲಿ ಪಲಾವ್ ಈ ರೀತಿಯಾಗಿತ್ತು ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿತ್ತು.
ಇದು ಆಲ್ರೆಡಿ ಎಲ್ಲರೂ ಅವರು ಟಿಫನ್ ಆಗಿತ್ತು, ನಾನು ಟಿಫನ್ ಮಾಡೋ ಟೈಮಿಗೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸ್ವಲ್ಪ ತಣ್ಣಗಾಗಿದೆ, ಎಲ್ರಿಗೂ ಬಿಸಿದು ಆಲ್ರೆಡಿ ತೆಕ್ಕೊಟ್ಟಿದ್ನಲ್ವ, ಹಾಗಾಗಿ ಈ ರೀತಿಯಾಗಿ ಬಂದಿತ್ತು ನೋಡಿ ಸ್ನೇಹಿತರೆ. ಸ್ವಲ್ಪ ನನಗೇನೋ ಹುಡಿ ಹುಡಿಯಾಗಿತ್ತು ಅಂತ ಅನಿಸ್ತು. ಮ ಮನೇಲಿದ್ದವ್ರಿಗೆಲ್ರಿಗೂ ಇಷ್ಟ ಆಯಿತು. ಆದರೆ ನನಗೆ ಸ್ವಲ್ಪ ಮೆತ್ತಗಿರಬೇಕು, ಹಾಗಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ಬೇಕಿತ್ತೇನೋ ಅಂತ ಅನ್ನಿಸ್ತು ಸ್ನೇಹಿತರೆ. ಮಕ್ಳುಗಳು ಮಾತ್ರ ತುಂಬ ಚೆನ್ನಾಗಿದೆ ಅಂತೇಳಿ ಬಿಸಿ ಬಿಸಿ ಇತ್ತಲ್ವ, ಹಾಗಾಗಿ ತಿಂದಿದ್ರು ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂದಿತ್ತು ಅಂತ ತಿಳಿಸಿ. ನೀವು ಯಾವ ರೀತಿ ಮಾಡ್ತೀರಾ ಅಂತಲೂ ತಿಳಿಸಿ ಸ್ನೇಹಿತರೆ, ನಿಮ್ಗೆ ಇಷ್ಟ ಆಗಿತ್ತಂದರೆ. ಹಾಗೆಯೇ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಇಲ್ಲಿ ಊರಿಗೆ ಹೋಗಿದ್ರಲ್ವ, ಹಾಗಾಗಿ ಊರಿಂದ ಬರೋ ಟೈಮಿಗೆ ಹೂವು ಒಂದು ಸ್ವಲ್ಪ ಎಲ್ಲ ತರಕಾರಿಗಳು ಸ್ವಲ್ಪ ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದಾರೆ, ಸ್ವಲ್ಪ ಕೊಟ್ಟು ಕಳಿಸಿದ್ದಾರೆ ಸ್ನೇಹಿತರೆ. ಇದು ಹೂವು ಎಲ್ಲ ಮಾಮರ ಹೊಲದಲ್ಲಿ ಇನ್ನೂ ಗಿಡಗಳೆಲ್ಲ ಇದ್ದಾವಲ್ಲ, ಹಾಗಾಗಿ ಅದರಲ್ಲೇ ಸ್ವಲ್ಪ ಒಂದೊಂದು ಹೂವು ಆಗಿರುತ್ತಲ್ಲ ಅದನ್ನು ಕೊಟ್ಟು ಕಳಿಸಿದ್ದಾರೆ. ಹಾಗೆಯೇ ಅವ್ರ ಹೊಲದ್ದೇನೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ಪಾಲಕ್ ಸೊಪ್ಪು ಹಾಕಿದಾರಂತೆ. ಸ್ವಲ್ಪ ಎಲ್ಲ ಇದನ್ನು ಮಾರಾಟ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಇದೆ ಅಂತೇಳಿ ಹೇಳ್ತಾಯಿದ್ರು. ಪಾಲಕ್ ನಾನು ಇನ್ಯಾಕೆ ತೊಗೊಂಡು ಬರೋಕೆ ಹೋಗಿದ್ರು ಅದನ್ನು ಅಂದೆ, ಇಲ್ಲ ಕೊಟ್ಟು ಕಳಿಸಿದ್ರು ಅಂತಂದರು. ಸರಿ ಬಿಡು ಅಂತೇಳಿ ನೋಡಿ ಎಲ್ಲ ಹೂವು ಆಗಿದೆ, ಹಾಗೆಯೇ ಬೀಜನೂ ಆಗಿದೆ ಸ್ನೇಹಿತರೆ. ಅದರಲ್ಲಿ ಒಂದೊಂದು ಎಷ್ಟೇ ಆದ್ರೂ ಹೊಲದಲ್ಲಿ ಬೆಳೆದಿರೋದಲ್ವ, ಹಾಗಾಗಿ ಅದು ತುಂಬಾ ರುಚಿನೂ ಪರಿಮಳನೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಬಂದುಬಿಟ್ಟು ಟೊಮೊಟೊ ಎಷ್ಟು ಐದು ರೂಪಾಯಿ ಕೆ ಜಿ ಅಂತ ಏನೋ ಹೇಳ್ತಾಯಿದ್ರು ಸ್ನೇಹಿತರೆ. ಕಾಯಿ ಹೆಂಗಿರೋ ಹತ್ತು ರೂಪಾಯಿ ಕೆ ಜಿ, ಹಣ್ಣಾಗಿರೋದು ಹತ್ತು ರೂಪಾಯಿಗೆ ಎರಡು ಕೆ ಜಿ ಮೂರು ಕೆ ಜಿ ಕೊಡ್ತಾಯಿದ್ರು ಅಂತೇಳಿ ತೊಗೊಂಡು ಬಂದಿದ್ದಾರೆ. ಇಲ್ಲಿ ಬಂದುಬಿಟ್ಟು ಇಪ್ಪತ್ತೈದು ಮೂವತ್ತು ಮೂವತ್ತು ರೂಪಾಯಿ ಏನೋ ಇದೆ ಸ್ನೇಹಿತರೆ ಒಂದು ಕೆ ಜಿ. ಹಾಗೆಯೇ ಸ್ವಲ್ಪ ಕ್ಯಾರೆಟು ಮತ್ತು ಮೂಲಂಗಿ, ಸೀಮೆ ಬದನೆಕಾಯಿ, ನವಿಲು ಕೋಸು ಅದೇ ಅದೆಲ್ಲ ತೊಗೊಂಡು ಬಂದಿದ್ದಾರೆ. ಹಾಗೆಯೇ ತಂಗಿ ಮನೆ ಹತ್ರ ಬದನೆಕಾಯಿ ಇದ್ದಾವೆ ಅಂತೇಳಿ ಅದನ್ನು ಕ ಕಿತ್ತು ಕೊಟ್ಟು ಕಳಿಸಿದ್ದಾಳೆ. ಹಾಗೆಯೇ ಅಣ್ಣ ತನಗೆ ನುಗ್ಗೆ ಸೊಪ್ಪು ಅಂದರೆ ಇಷ್ಟ ಅಲ್ವ, ಹಾಗಾಗಿ ನುಗ್ಗೆ ಸೊಪ್ಪು ಎಲ್ಲ ಕೇಳ್ತಿರ್ತಾರೆ ಅವರು. ಊರಿಗೆ ಹೋಗಿದ್ದಾಗ ಹೊರಟ್ರು ಅಂದರೆ ಏನು ಕೊಟ್ಟು ಕಳಿಸ್ಬೇಕು, ಇನ್ನು ಏನೇನು ನೆನಪು ಮಾಡ್ಕೊಂಡು ಹೇಳು ಅಂತೇಳಿ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ಇದನ್ನ ಇಟ್ರಾ ಇದನ್ನ ಇಟ್ರಾ ಅಂತ ಹೇಳ್ತಿರ್ತೀನಲ್ಲ, ಅವಾಗೇನು ಮಾಡ್ತಾರೆ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಪ್ಯಾಕಾಗಿ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತಾರೆ ಸ್ನೇಹಿತರೆ. ಹಾಗೆಯೇ ಅಣ್ಣ ಬಂದುಬಿಟ್ಟು ಎಳ್ನೀರು ಕೊಟ್ಟು ಕಳಿಸಿದ್ದಾರೆ. ಕಾಯಿ, ತೆಂಗಿನಕಾಯಿ, ಎಳ್ನೀರೆಲ್ಲ ಕೊಟ್ಟು ಕಳಿಸಿದ್ದಾರೆ ನೋಡಿ. ತೆಂಗಿನಕಾಯಿ ಹಾಗೇ ಹಾಕ್ತಿದ್ರು, ಸಿಪ್ಪೆ ಬೇಡ ಸುಲಿದ್ಬಿಟ್ಟು ಹಾಕಿ ಅಂದಿದ್ದಕ್ಕೆ ಈ ರೀತಿಯಾಗಿ ಹಾಕಿ ಕಳಿಸಿದ್ದಾರೆ. ನಾನು ನಳಿ ಕೊಡಮ್ಮ ಫಸ್ಟು ಕುಡಿದ್ನ ಅಂತ ಕೇಳ್ತಾಯಿದ್ರು ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ಅಣ್ಣ ಅತ್ತಿಗೆ. ಸರಿಯಪ್ಪ ಆಯ್ತು ಕೊಟ್ಟಿದ್ದೀನಪ್ಪ ಅಂತ ಹೇಳಿದೆ. ತುಂಬಾ ಖುಷಿ ಅನಿಸುತ್ತೆ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಸೊಪ್ಪು ಮತ್ತು ಇಟ್ಕೊಳ್ಬಾರ್ದಲ್ಲ, ಅದು ಇನ್ನು ಅವಾಗಿಂದ ಫ್ರೆಶ್ ಮಾಡಿ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆಯೇ ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹುರ್ಕೊಳ್ತಿದ್ದೀನಿ ಸ್ನೇಹಿತರೆ. ಆಲ್ರೆಡಿ ನಾನೆಲ್ಲ ಕಾಳು ಸೊಪ್ಪು ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ, ಹಾಗಾಗಿ ಅದನ್ನೆಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಹುರ್ಕೊಂಡಿದ ನಂತರದಲ್ಲಿ ನಾವು ಖಾರ ರುಬ್ಕೊಳ್ಬೇಕು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ಟು ಅದ್ರ ಜೊತೆಗೆ ಸಾಂಬಾರು ಮಾಡಿದೆ, ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಈ ರೀತಿಯಾಗಿ ಜೀರಿಗೆ ಎಲ್ಲದನ್ನು ಹುರ್ಕೊಂಡು ನಂತರದಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ತೆಂಗಿನಕಾಯಿ ತುರಿ ಇಷ್ಟನ್ನೆಲ್ಲ ಸೇರಿಸ್ಬಿಟ್ಟು ಹುಣಸೆಹಣ್ಣು ಇಷ್ಟೆಲ್ಲ ಸೇರಿಸಿ ನಾವು ಮಿಕ್ಸಿ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಬೇಕು. ಕುದಿಸ್ಕೋಬಾರ್ದು ಬಸ್ಸಾರು ಯಾವತ್ತೂ. ಅವಾಗಿಂದು ಆ ಏನು ಒಗ್ಗರಣೆಗೆ ಹಾಕಿರ್ತೀವಲ್ಲ ಅದನ್ನು ಅಷ್ಟೇ ಊಟ ಮಾಡಬೇಕು, ಚೆನ್ನಾಗಿರುತ್ತೆ. ಕುದಿಸಿವಿ ಅಂದರೆ ಅದ್ರ ರುಚಿನೇ ಹೊರಟೋಗ್ಬಿಡುತ್ತೆ, ಅದೇ ಬೇರೆ ಥರ ಬಂದುಬಿಡುತ್ತೆ. ಹಾಗಾಗಿ ನಂತರದಲ್ಲಿ ಎಲ್ಲ ನೋಡಿ ಈ ರೀತಿಯಾಗಿದೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ ಸ್ನೇಹಿತರೆ. ಕಾಳಿಗೆ ಬಂದುಬಿಟ್ಟು ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಅದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು, ಅದೇ ಎಣ್ಣೆ ಬಿಸಿಯಾಗಿದ್ದ ನಂತರ ಸ್ವಲ್ಪ ಸಾಸಿವೆ ಜೀರಿಗೆ, ಜೀರಿಗೆ ಇಲ್ಲ ಸ್ನೇಹಿತರೆ, ಸಾಸಿವೆ ಕರಿಬೇವು, ಹಾಗೆಯೇ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಆದರೂ ಹಾಕ್ಕೊಳ್ಬೋದು, ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಅದು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಈರುಳ್ಳಿ ಸೇರಿಸ್ಕೊಳ್ಬೇಕು. ಅದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ನಾವು ಏನು ಕಾಳನ್ನು ಬೇಯಿಸ್ಕೊಂಡಿರೋದಿರುತ್ತಲ್ಲ ಇದನ್ನೆಲ್ಲ ನೀರೆಲ್ಲ ಹೋಗೋವರೆಗೂ ಚೆನ್ನಾಗಿ ಹಿಂಡ್ಬಿಟ್ಟು ತೆಗೆದು ಅದನ್ನು ಹಾಕಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರಲ್ಲೂ ನುಗ್ಗೆ ಸೊಪ್ಪಂತೂ ತುಂಬಾ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಈ ರೀತಿಯಾಗಿ ನನಗಂತೂ ವಾರದಲ್ಲಿ ಒಂದು ಎರಡು ಮೂರು ಸಲ ಇದ್ರೂ ನಾನೇನು ಬೇಡ ಅನ್ನಲ್ಲ ಸ್ನೇಹಿತರೆ. ಪ್ರತಿದಿನ ಇದ್ರೂ ಬೇಕಂದರೆ ಖಾಲಿ ಹಾಗೆ ಬೇಯಿಸ್ಕೊಂಡು ತಿಂತಿರ್ತೀನಿ. ನಮಗೆ ಸಿಗೋದಿಲ್ಲ, ಏನು ಮಾಡಲಿ, ಅದೊಂದೇ ಪ್ರಾಬ್ಲಮ್ ಅಷ್ಟೇ. ಈಗ ಊರಿಗೆ ಹೋದಾಗ ಇಲ್ಲಾಂದರೆ ಈ ರೀತಿ ಊರಿಂದ ಯಾರಾದರೂ ಬರುವಾಗ ನಂಗೆ ಕೊಟ್ಟು ಕಳಿಸಿರ್ತಾರೆ. ಹಾಗೆಯೇ ನಂತರದಲ್ಲಿ ಇಲ್ಲಿ ಸಾಂಬಾರು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತೀನಿ ಸ್ನೇಹಿತರೆ. ಹಸಿಮೆಣ್ಸಿಕಾಯಿ, ಹಾಗೆಯೇ ಸ್ವಲ್ಪ ಬೇಯಿಸಿರುವಂಥ ಕಾಳು, ಹಾಗೆಯೇ ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಹುಣಸೆಹಣ್ಣು, ತೆಂಗಿನಕಾಯಿ ತುರಿ ಇಷ್ಟನ್ನು ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪು. ಸಾಂಬಾರಂತೂ ಎಷ್ಟು ಗ್ರೀನಾಗಿತ್ತು, ಹಾಗೆಯೇ ತುಂಬಾ ರುಚಿಯಾಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಖಾರ ಖಾರವಾಗಿ ಸ್ವಲ್ಪ ಇತ್ತು ಅಂದರೆ ತುಂಬಾ ರುಚಿಯಾಗುತ್ತಲ್ವ. ಹಾಗಾಗಿ ಹಾಗೆಯೇ ಅದಕ್ಕೆ ಏನು ಹುಣಸೆಹಣ್ಣೆಲ್ಲ ಸೇರಿಸ್ಕೊಂಡು ಕೊತ್ತಂಬರಿ ಸ್ವಲ್ಪ ಕಣ್ ನೀರು ಕಾಳು ಬಸ್ತಿರುವಂಥ ಕಟ್ಟಿರುತ್ತಲ್ಲ ನೀರು, ಅದನ್ನು ಸೇರಿಸ್ಕೊಂಡ್ಬಿಟ್ಟು ರುಬ್ಕೊಂಡು ನಂತರದಲ್ಲಿ ಇಲ್ಲಿ ಒಂದು ಬಾ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಎಲ್ಲ ಫ್ರೈ ಆಗಿದ್ದ ನಂತರದಲ್ಲಿ ನಾವೇನು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣ ಇರುತ್ತಲ್ಲ ಅದಕ್ಕೆ ಸಪ್ಪೆಸರನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಅದನ್ನು ಸೇರಿಸ್ಕೊಂಡು ಬೇಕಂದರೆ ನಮಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಬೋದು ಬೇಕಂದರೆ, ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಯಾಕಂದರೆ ನಾವು ಆಲ್ರೆಡಿ ಕಾಳು ಬೇಯಿಸೋ ಟೈಮಿಗೆ ಹಾಕ್ಕೊಂಡಿರ್ತೀವಲ್ವ. ಹಾಗಾಗಿ ನೋಡಿ ಸ್ನೇಹಿತರೆ, ನುಗ್ಗೆ ಸೊಪ್ಪಿನ ಸಾಂಬಾರು ಯಾವ ರೀತಿಯಾಗಿ ಕಾಣ್ತಾಯಿದೆ, ತುಂಬಾ ರುಚಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ.
ಅದು ಹೇಳ ಹೇಳ್ತಾ ಇರ್ತೀನಿ ಅಷ್ಟೇ ಸ್ನೇಹಿತರೆ, ಅದು ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಊಟ ಅಂತಂದರೆ ಬಿಸಿ ಮುದ್ದೆ, ಅದ್ರ ಜೊತೆಗೆ ಇನ್ನೊಂದು ಪಕ್ಕಕ್ಕೆ ಒಂದೆರಡು ಮೆಣ್ಸಿನ್ಕಾಯಿ ಇಟ್ಕೊಳ್ಬೇಕು, ಹಾಗೆಯೇ ಒಂದು ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡಿರ್ಬೇಕು ಸ್ನೇಹಿತರೆ. ಅದ್ರದ್ದು ಊಟ ಏನು ರುಚಿ ಅಂತೀರ ಅಂತಂದರೆ ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ರಾಗಿ ಮುದ್ದೆ ಬಿಟ್ವಿ ಅಂತಂದರೆ ಅದ್ರ ಮುಂದೆ ಬೇರೆ ಯಾವುದು ಊಟನೂ ಇಲ್ಲ ಅಂತಲೇ ಹೇಳ್ಬೋದು. ಅದು ರಾಗಿ ಮುದ್ದೆ ಅನ್ನೋದೇ ಅಷ್ಟೊಂದು ಮಹತ್ವ ಇದೆ ಅಂತಲೇ ಹೇಳ್ಬೋದು ಆ ಊಟಕ್ಕೆ. ತುಂಬಾ ಖುಷಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಎಲ್ಲರೂ ಪ್ರತಿಯೊಬ್ಬರು <laughs> ರಾಗಿನೇ ಯೂಸ್ ಮಾಡ್ತಾಯಿದ್ದಾರೆ. ಮೊದಲು ರಾಗಿ ಅಂದರೆ ಅದೇನು ಕರ್ರಗಿರುತ್ತೆ ಹಂಗಿರುತ್ತೆ ತಿಂತಾರೆ ಅದನ್ನು ಹಾಗೆ ಹೀಗೆ ಅಂತ ಹೇಳೋರು, ಹಾಗೆಲ್ಲ ಹೇಳ್ತಿದ್ದಾರೆಲ್ಲ. ಇವಾಗ.